ಯೋಗಿಯ ನೋಡಿಲ್ಲಿ ಅಂತ ಹೇಳ್ತೀವಿ. ಆದ್ರೆ ಈ ದಿನ ರೈತರು ಸಂಕಷ್ಟದಲ್ಲಿದ್ದಾರೆ. ರಾಜ್ಯದಲ್ಲಿ ಬರ ಆವರಿಸಿದೆ. ರೈತರ ಬಗ್ಗೆ ಸರ್ಕಾರ ವಿಶೇಷ ಆಸಕ್ತಿ ತೋರಬೇಕು ಎಂದು shivamogga ಶಾಸಕ ಚನ್ನಬಸಪ್ಪ ಅಧಿವೇಶನದಲ್ಲಿ ಹೇಳಿದರು. ಕಲಾಪದಲ್ಲಿ ಮಾತನಾಡಿದ ಅವರು, ರೈತರ ಬೆಳೆ ವಿಮೆ ಹೆಸರಲ್ಲೂ ಮೋಸ ಮಾಡಲಾಗ್ತಾ ಇದೆ ಎಂದು ಸದನದ ಗಮನವನ್ನು ಸೆಳೆದರು.
ವಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ.
Okay Suman, thank you.
ನಮಸ್ಕಾರ.
ಮಾನ್ಯ ಒಂದು ಘೋಷಣೆಗಳನ್ನು ಹಾಕೊಳ್ಳೋದ್ರ ಮೂಲಕ, ರೈತರ ಬಗ್ಗೆ ಆಲೋಚನೆ ಮಾಡೋದ್ರ ಮೂಲಕ ರೈತ ಈ ದೇಶದ ಬೆನ್ನೆಲುಬು ಅಂತೇಳಿ ಅನೇಕ ಸಂದರ್ಭಗಳು ಉಲ್ಲೇಖಗಳನ್ನು ಮಾಡ್ತಾನೆ ಇದೆ. ಅವನ ಬಗ್ಗೆ ಆಲೋಚನೆ ಮಾಡುವಂಥ ಸ್ಥಿತಿಗಳು ಕಡಿಮೆ ಆಗ್ತಾ ಇದೆ. ನೇಗಿಲು ಹೊತ್ತ ರೈತ ಇವನೇ ಅನ್ನದಾತ ಅಂತೇಳಿ ಘೋಷಣೆಗಳನ್ನು ಹಾಕಿದಂತ ದೇಶ ನಮ್ಮದು. ಈ ಒಂದು ದೇಶದಲ್ಲಿ ಬರಗಾಲ ಬಂದಂತ ಸಂದರ್ಭ ರೈತನ ಬಗ್ಗೆ ಆಲೋಚನೆ ಮಾಡುವಂತ ತಕ್ಷಣದಲ್ಲಿ ಸರ್ಕಾರ ಧಾವಿಸಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ ಆಯಿತು. ಎಲ್ಲೋ ಒಂದ್ ಕಡೆ ಅದರಿಂದ ಹಿಂದಾಗಿದ್ದೇವೆ. ರೈತರಿಗೆ ಕೊಟ್ಟಂತ ಗೌರವ ಅಲ್ಲ ಇದು ಅನ್ನುವಂಥ ಮಾತನ್ನು ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಬಹಳ ಪ್ರಮುಖವಾಗಿ ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಯಾವುದೇ ಕಾರ್ಯಕ್ರಮ ಇರ್ಬೋದು, ಉಳುವ ಯೋಗಿಯ ನೋಡಲಿ, ಉಳುವ ಯೋಗಿಯ ನೋಡಲಿ ಅಂತ ಹೇಳಿ ಅವನಿಗೆ ಗೌರವ ಸಮರ್ಪಣೆ ಮಾಡುವಂತ ಗೀತೆಗಳನ್ನ ಹೇಳ್ತೇವೆ ನಾವು.
Okay.
ಆದ್ರೆ ನಿಜವಾಗ್ಲೂ ಅವನಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಹಿಂದೆ ಬಿದ್ದಿದ್ದೇವೆ ಅಂತ ಅನ್ಸ್ಲಿಕ್ಕೆ ಶುರು ಆಗಿದೆ. ಬರ ಬಂದಂತ ಸಂದರ್ಭದಲ್ಲೂ ಕೂಡ ನಾವು ಯಾವುದೇ ರೀತಿಯ ಸರಿಯಾದಂತ ಆಲೋಚನೆ ಮಾಡದೇ ಇರುವಂತ ರೀತಿಯೊಳಗಡೆ ನಮ್ಮ ಮಾನಸಿಕತೆ ಇದೆ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆಗೆ ನಿಜವಾಗ್ಲೂ ನಮ್ಮ ದುರ್ದೈವದ ಸಂಗತಿ ಅಂತೇಳಿ ನಾನು ಭಾವಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಹಿರಿಯರು ಹೇಳ್ತಾ ಇದ್ದು ಅವ್ರು ಹೇಳಿದಂತ ಮಾತುಗಳನ್ನ ಇಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. 1901ರಲ್ಲಿ ಈ ತರದ ಬರಗಾಲ ಬಂದಿತ್ತು ಅನ್ನೋಂಥ ಮಾತನ್ನ ಹೇಳಿದ್ರು. 120 ವರ್ಷದ ನಂತರ ಮತ್ತೆ ಪುನರಾವರ್ತನೆ ಆಗಿರುವಂತದ್ದು. ಈ ರೀತಿಯ ಪರಿಸ್ಥಿತಿ ಒಳಗಡೆ ರೈತ ಇವತ್ತಿದ್ದಾನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ರೈತ ಅಕಸ್ಮಾತ್, ಯಾಕೆಂದ್ರೆ ರೈತ ಎಲ್ಲ ಸಂಗತಿಗಳಿಗೂ ಬೇಕು, ಹೊಟ್ಟೆಗೆ ಅನ್ನ ಬೇಕು ಅಂತ ರೈತ ಬೇಕು, ಯಾರು ಊಟ ಮಾಡ್ತಾನೆ ಅವನಿಗೆ ಒಂದು ನೆರಳು ಬೇಕು ಅಂತ ಹೇಳಿದ್ರೆ ಆ ನೆರಳಿಗೂ ಕೂಡ ಆ ಮನೆ ಕಟ್ಟಲಿಕ್ಕೂ ಅವಂದೇ ಜಾಗ ಬೇಕು.
Okay,
ಈಗಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆಗೆ ನಾವು ಅವನ ಬಗ್ಗೆ ತಾತ್ಸಾರ ಮನೋಭಾವನೆ ತಾಳಿರುವಂತದ್ದು ಸರಿಯಾದಂತ ಕ್ರಮ ಅಲ್ಲ. ಹಾಗಾಗಿ ವಿಶೇಷವಾದಂತ ರೀತಿಯಲ್ಲಿ ಅವನ ಬಗ್ಗೆ ಆಲೋಚನೆ ಮಾಡುವಂಥದ್ದು ಅವಶ್ಯಕತೆ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಾನ್ಯ ಅಧ್ಯಕ್ಷರೇ. ಕರ್ನಾಟಕ ರಾಜ್ಯ ಬರ ಬಂತು. ಬಂದಂತ ಸಂದರ್ಭದಲ್ಲಿ ಜುಲೈನಲ್ಲೇ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕಾಗಿತ್ತು. ನಾವು ಜುಲೈನಲ್ಲಿ ಸ್ವಲ್ಪ ಮಳೆ ಬಂತು, ಇಲ್ಲಿ ಬಿತ್ತಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾನು shivamogga ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ನಾನು ಪ್ರವಾಸ ಮಾಡಿ ಬಂದಿದ್ದೇನೆ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ರೈತರ ಸಮಸ್ಯೆಗಳನ್ನು ನಾವು ಅರ್ಥ ಮಾಡ್ಕೊಂಡು ಸ್ವಲ್ಪ ಯೋಚನೆ ಮಾಡಿದ್ರೆ ಪರಿಸ್ಥಿತಿನೇ ಚಿಂತಾಜನಕ ಇದೆ ಇವತ್ತಿನ ದಿನ. ಹಾಗಾಗಿ ಅವರಿಗೆ ಬೇಕಾಗಿರುವಂತ ಶಕ್ತಿ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿತ್ತು. ಬದಲಾಗಿ ನಾನು ತುಂಬಾ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಅಧ್ಯಕ್ಷರೇ. ಅಲ್ಲಿರುವಂತ ಯಾಕಂದ್ರೆ ಉಳಿದಂತ ಎಲ್ಲ ಸಂಗತಿಗಳನ್ನ ನಮ್ಮೆಲ್ಲ ನಾಯಕರುಗಳು ಕೂಡ ಮಾತಾಡಿದ್ದಾರೆ, ಪಕ್ಷಭೇದ ಮರೆತು ಕೂಡ ಮಾತಾಡಿದ್ದಾರೆ. ಆದ್ರೆ ಉತ್ತರ ಕನ್ನಡ ಜಿಲ್ಲೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿರುವಂತ ರೈತನ ಪರಿಸ್ಥಿತಿ ಹೇಳ್ಕೊಂಡಂತ ರೀತಿ ನೋಡಿದ್ರೆ ಇವತ್ತು ಕೂಡ ಕಣ್ಣೀರು ಬರುವಂತ ಸ್ಥಿತಿ ನಿರ್ಮಾಣ ಆಗತ್ತೆ. ಒಂದ್ ಕಡೆ ಈ ಕಡೆ ಬರ, ಇನ್ನೊಂದ್ ಕಡೆ ಅಲ್ಲಿನ ಕೃಷಿ ಅಧಿಕಾರಿಗಳು ಅವರಿಗೆ ಕೃಷಿ ಅಧಿಕಾರಿಗಳು ಏನು ವ್ಯತ್ಯಾಸಗಳಾಗಿದೆ, ಬೆಳೆ ಯಾವ್ದು ಹಾನಿ ಆಗಿದೆ ಅಂತೇಳಿ ಅದರೊಳಗಡೆ ಏನು ಸರ್ವೆ ಮಾಡ್ತಾರೆ. ಆ ಸರ್ವೆ ಮಾಡುವಂತ ಸಂದರ್ಭದೊಳಗಡೆ ಆ ರೈತನಿಗೆ ಮತ್ತೆ ಅನ್ಯಾಯ ಮಾಡುವಂತ ಸ್ಥಿತಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ. ಮಾನ್ಯ ಅಧ್ಯಕ್ಷರೇ, ಅವರಿಗೆ ವಿಮೆ ಕೊಡಬೇಕು, ವಿಮೆದಾರಕ್ಕೆ ಸಂಬಂಧ ವಿಮೆ ಕೊಡುವಂತ ಕಂಪನಿಗಳು ಏನು ಮೋಸ ಮಾಡ್ತಾ ಇದ್ದಾರೆ ರೈತರಿಗೆ ಅನ್ನೋಂಥ ಮಾತನ್ನು ಮಾತ್ರ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾರೆ. ಯಾಕಂದ್ರೆ ಎಲ್ಲ ಸಂಗತಿಗಳು ಮಾತಾಡಿದ್ದಾರೆ. ಆದ್ರೆ ವಿಮೆಯಲ್ಲೂ ಕೂಡ ರೈತರ ವಂಚನೆ ಆಗ್ತಾ ಇರುವಂತದ್ದನ್ನ ಸರ್ಕಾರ ಇದನ್ನು ಗಂಭೀರವಾಗಿ ತಗೋಬೇಕು ಅಂತೇಳಿ ನಾನು ವಿನಂತಿ ನಮ್ಮ ಸರ್ಕಾರಕ್ಕೆ ನಾನು ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ವಿಮೆಯನ್ನು ಸರ್ವೆ ಮಾಡುವಂತ ಸಂದರ್ಭದೊಳಗಡೆ ಅವರು 2 ಎಕರೆ 3 ಎಕರೆ, ಯಾಕಂದ್ರೆ ಎಲ್ಲ ಕಡೆ ಬರ ಇದೆ ಅಂತೇಳಿ ನಾವು ಅನೌನ್ಸ್ ಮಾಡಾಗಿದೆ. ಆದ್ರೆ ಅವ್ರು ತೀರ್ಮಾನ ಕೊಡ್ತಾರೆ ಇಲ್ಲಿ ಇಷ್ಟೇ ಬೆಳೆ ಹಾನಿ ಆಗಿರೋದು ಅಂತ ಹೇಳಿ, 8.5 ಕೆಜಿ ಬೆಳೆ ಹಾನಿ ಆಗಿದೆ ಅಂತ ಹೇಳಿ ಅವರು ಲೆಕ್ಕ ಮಾಡ್ತಿರ್ಬೇಕಾದ ಸಂದರ್ಭದೊಳಗಡೆ 850 ಗ್ರಾಮ್ ಅಂತೇಳಿ ಬರ್ಕೊಂಡು ಹೋಗಿರೋಂಥ ಉದಾಹರಣೆನೂ ಕೂಡ ಆ ಜಿಲ್ಲೆನಲ್ಲಿ ಇದೆ ಒಂದು ಮಾನ್ಯ ಅಧ್ಯಕ್ಷರೇ. ಸೊ ಹೀಗೆ ರೈತನ ಮೇಲೆ ಒಂದು ಕಡೆ ಪ್ರಕೃತಿ ವ್ಯತ್ಯಾಸವಾಗಿ ನಡ್ಕೊಳ್ಳುತ್ತೆ, ಒಂದ್ ಕಡೆ ನಮ್ಮ ಅಧಿಕಾರಿಗಳು ವ್ಯತ್ಯಾಸವಾಗಿ ನಡ್ಕೊಳ್ತಾರೆ. ಹೀಗಾದ್ರೆ ರೈತ ಬದುಕೋದಾದ್ರೆ ಹೇಗೆ? ಸೊ ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಆಲೋಚನೆ ಮಾಡುವಂಥದ್ದು ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗುಳೆ ಹೋಗುವಂಥದ್ದು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ ಮಾನ್ಯ ಅಧ್ಯಕ್ಷರೇ. ವಿಶೇಷವಾಗಿ ಜಲಮೂಲಗಳಿಗೆ ಸಂಬಂಧಪಟ್ಟಂತ ಸಂಗತಿಗಳನ್ನ ನಾವು ಉಳಿಸ್ಕೊಳ್ಬೇಕಾಗಿರುವಂಥದ್ರೊಳಗಡೆ ವಿಫಲ ಆಗಿರುವಂಥದ್ದು ಇದು ಜಗಜ್ಜಾಹೀರಾಗಿರುವಂಥ ಸಂಗತಿ ಇದು. ಹಾಗಾಗಿ ಮಳೆ ಕೊಯ್ಲಿಗೆ ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟು, ಯಾಕಂದ್ರೆ ನಗರ ಪ್ರದೇಶಗಳಲ್ಲೂ ಕೂಡ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಪರಿಹಾರ ಆಗ್ಲಿಕ್ಕೆ ಆಗದೇ ಇರುವಂಥ ಸ್ಥಿತಿ ಈ ಬರಗಾಲದಲ್ಲಿ ಆಗ್ತಾ ಇದೆ. ಹಾಗಾಗಿ ಮಳೆ ಕೊಯ್ಲಿಗೆ ಹೆಚ್ಚು ಆದ್ಯತೆ ಕೊಟ್ಟೆ ಯಾರ್ಯಾರು ಮನೆಗಳನ್ನ ಕಟ್ಕೊಳ್ತಾರೆ ಅವರೇ ಅದನ್ನ ಕೊಯ್ಲು ಮಾಡ್ಕೊಳ್ಳುವಂತ ಅವಶ್ಯಕತೆ ಇರುವಂತದ್ದು ಕೂಡ ಇದೆ. ಸರ್ಕಾರ ಅದನ್ನು ಗಂಭೀರವಾಗಿ ತಗೊಂಡ್ರೆ ಅಲ್ಲೂ ಕೂಡ ಎಲ್ಲೋ ಒಂದ್ ಕಡೆಗೆ ಕುಡಿಯೋ ನೀರಿನ ಅಭಾವವನ್ನು ನೀಗಿಸ್ಲಿಕ್ಕೆ ಸಾಧ್ಯತೆಗಳಾಗತ್ತೆ ಅನ್ನೋಂಥದ್ದು ನನ್ನ ಅಭಿಪ್ರಾಯ ಇದೆ ಅಧ್ಯಕ್ಷರೇ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಗಂಭೀರ ಯೋಚನೆಯನ್ನು ಮಾಡಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಕಷ್ಟು ಸಂಗತಿಗಳಿದೆ. ಯಾಕಂದ್ರೆ ಮುಖ್ಯಮಂತ್ರಿ ಉತ್ತರ ಕೊಡಬೇಕು ಅಂತ ಎಲ್ಲರದ್ದು ಅಪೇಕ್ಷೆ ಇರೋದ್ರಿಂದ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡುವಂಥದ್ದು ಅವಶ್ಯಕತೆ ಇದೆ.